ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಸಿಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಇಲ್ಲಿ ಈಗ ಹಾಲಿ ಏನು ಅಧ್ಯಕ್ಷರಿದ್ದಾರೆ ಜವರೇಗೌಡರು, ಅವರು ಸಿಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಆಗ್ರೋ ಟ್ರೇಡರ್ಸ್ ಮಾಲೀಕರಾಗಿದ್ದಾರೆ, ಡೀಲರ್ಸು ಮತ್ತು ಅಂಗಡಿ ಮಾಲೀಕರು. ಇವರು ಕಳೆದ ಎರಡು ದಶಕದಿಂದ ಗೊಬ್ಬರ, ರಸಗೊಬ್ಬರ ಮತ್ತು ಕೀಟನಾಶಕ, ಕ್ರಿಮಿನಾಶಕ ಏನು ಸಂಘ ಕೃಷಿ ಪತ್ತಿನ ಸಹಕಾರ ಸಂಘದ ಚಟುವಟಿಕೆ ಇದೆ, ಅದೇ ಉದ್ದೇಶವನ್ನು ಇಟ್ಕೊಂಡು ಪ್ರೈವೇಟಾಗಿ ಅಂಗಡಿ ಮಾಲೀಕರಾಗಿದ್ದಾರೆ. ಇವರಿಗೆ ಸಹಕಾರ ಸಂಘಗಳ ಕಾಯ್ದೆಯ ನಿಯಮದ ಪ್ರಕಾರ ಸ್ಪರ್ಧೆ ಮಾಡೋಕ್ಕೆ ಈ ಥರ ಟ್ರೇಡ ವ್ಯಾಪ್ ಸಂಘದ ವ್ಯಾಪ್ತಿ ಒಳಗಡೆ ಆಗ್ರೋ ಟ್ರೇಡರ್ಸು ಮಾಲೀಕರಾಗಿರ್ತಕ್ಕಂಥ ವ್ಯಕ್ತಿಗೆ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಇಲ್ಲ. ಆದರೆ ಆ ಥರ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಇಲ್ಲದೆ ಇರೋ ವ್ಯಕ್ತಿ ಚುನಾವಣಾಧಿಕಾರಿಯಾಗಿ ಬಂದಿರತಕ್ಕಂಥ ಕೆ ಬಿ ಅಶ್ವಿನ್ ಕುಮಾರ್ ಅನ್ನೋರು ಚುನಾವಣಾಧಿಕಾರಿಯಾಗಿ ಬರ್ತಾರೆ. ಅವರು ನಮ್ಮ ಮೈಸೂರು ಡಿ ಆರ್ ಆಫೀಸ್ನಲ್ಲಿ ಸ ದ್ವಿತೀಯ ದರ್ಜೆ ಸಹಾಯಕರಾಗಿದ್ದಾರೆ. ಅವರು ಚುನಾವಣಾಧಿಕಾರಿಯವರು ಬಂದವರು ಪೂರ್ವಯೋಜಿತವಾಗಿ ಮೊದಲೇ ಏನು ಈ ಆಗ್ರೋ ಟ್ರೇಡರ್ಸ್ ಮಾಲೀಕರಿದ್ದಾರೆ ಅವರು ಮತ್ತು ಅವರ ಒಂದು ಟೀಮಿನ ಜೊತೆ ಒಳ ಒಪ್ಪಂದ ಮಾಡ್ಕೊಂಡು ಚುನಾವಣೆ ನಾಮಪತ್ರ ಸಲ್ಲಿಸೋಕ್ಕೆ ಕೊನೆ ದಿನದವರೆಗೂ ಚುನಾವಣೆ ಪ್ರಕ್ರಿಯೆಯನ್ನು ಗೌಪ್ಯವಾಗಿ ಇಟ್ಕೊಂಡು ಕೊನೆ ದಿನ ಪೊಲೀಸು ಸಿಬ್ಬಂದಿಯ ಸಮೇತ ಬಂದು ನಾಮಪತ್ರವನ್ನು ಸ್ವೀಕಾರ ಮಾಡಿ ಅದು ವಿಚಾರ ಗೊತ್ತಾಗಿ ಸಾರ್ವಜನಿಕರು ಅವ್ರನ್ನ ಪ್ರಶ್ನೆ ಮಾಡೋಕ್ಕೆ ಬರೋಷ್ಟರಲ್ಲಿ ನಾಮಪತ್ರ ಸ್ವೀಕಾರ ಮುಗ್ದಿದೆ ಅಂತ ಹೇಳಿ ಘೋಷಣೆ ಮಾಡಿ ಅಲ್ಲಿಂದ ಹೊರಡ್ತಾರೆ. ಹೊರಡುವಾಗ ಹೋಗುವಾಗ ಅವರು ಆ ಪ್ರಶ್ನೆ ಮಾಡ್ತಿದ್ದ ಪ್ರಮುಖ ಹೌದು, ದೂರ ಬಂದಿರೋದು ಸರಿ, ಆ ಆಗ್ರೋ ಟ್ರೇಡರ್ಸ್ ಮಾಲೀಕರು ಸಂಘದ ವ್ಯಾಪ್ತಿ ಒಳಗಡೆ ಏನು ಅಂಗಡಿ ಇದ್ದರೆ ಆ ಸದರಿ ಉದ್ದೇಶದ್ದು ಆಗ್ರೋ ಟ್ರೇಡರ್ಸ್ ಮಾಲೀಕರು ಅಂಗಡಿ ಇಟ್ಟಿದ್ರೆ ಅವ್ರಿಗೆ ಅವಕಾಶ ಇಲ್ಲ ಸಹಕಾರ ಸಂಘದ ಕಾಯ್ದೆ ನಿಯಮ ಪ್ರಕಾರ, ಹಾಗಾಗಿ ನೀವು ರಾಜೀನಾಮೆ ಕೊಡಿ ಅಂತ ಹೇಳ್ತಾರೆ. ದುರಂತ ಏನು ಅಂದರೆ ಆ ರಾಜೀನಾಮೆನ ಯಾವಾಗ ಕೊಡಿ, ಯಾವಾಗ ಇವತ್ತೇ ಕೊಡಿ ಅಥವಾ ಇಂಥ ದಿನ ಕೊಡಿ ಅಂತ ಹೇಳೋದಿಲ್ಲ. ಇವತ್ತಿನವರೆಗೆ ಅವರು ರಾಜೀನಾಮೆ ಕೊಟ್ಟಿಲ್ಲ, ಅವತ್ತು ಕೊಡಲಿಲ್ಲ. ನಾನೇನು ಮಾಡಿದೆ, ಮೂರು ದಿನ ನೋಡಿ ಮೂರು ದಿನ ನಂತರ ನಾನು ಮತ್ತೆ ಅವ್ರಿಗೊಂದು ಮನವಿ ಕೊಟ್ಟಿದ್ದೀನಿ. ಏನು ಹದಿನೇಳು ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅವರು ನಮಗೆ ವಿಚಾರಣೆ ನೋಟಿಸ್ ಕೊಟ್ಟಿದ್ದು. ಅದರ ಪ್ರಕಾರ ಅವರು ಐದನೇ ತಾರೀಕು ಏಳನೇ ತಿಂಗಳು ವಿಚಾರಣೆ ಮಾಡ್ತಾರೆ. ಆ ವಿಚಾರಣೆಯಲ್ಲಿ ಅವ್ರಿಗೆ ಹೌದು, ನಿಮಗೆ ಮೇಲೆ ಇರ್ತಕ್ಕಂಥ ಆಪಾದನೆ ಸರಿ, ನೀವು ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಇಲ್ಲದಿರೋರು ಸ್ಪರ್ಧಿಸಿ ಅವಿರೋಧವಾಗಿ ಆಯ್ಕೆಯಾಗಿ ಅಧ್ಯಕ್ಷರಾಗಿ ಮುಂದುವರ್ತಕ್ಕಂಥದ್ದು ಕಾನೂನಿಗೆ ವಿರುದ್ಧ, ಸಹಕಾರ ಕಾಯ್ದೆ ನಿಯಮಗಳಿಗೆ ಇದು ಉಲ್ಲಂಘನೆಯಾಗಿದೆ, ಹಾಗಾಗಿ ನೀವು ರಾಜೀನಾಮೆ ಕೊಡಿ ಅಂತ ಹೇಳ್ತಾರೆ. ಅವರು ರಾಜೀನಾಮೆ ಕೊಡೋದಿಲ್ಲ. ಪ್ರೆಸೆಂಟ್ ಇವತ್ತುವರೆಗೆ ಅವರು ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ. ಕಳೆದ ನಾಲ್ಕು ವರ್ಷ ಆಗಿದೆ ಅವಧಿ, ಇನ್ನೊಂದು ವರ್ಷ ಇದೆ. ನನಗೇನು ಇದರಲ್ಲಿ ಕಾಡೋದು ಅಂತಂದರೆ, ನಾನು ನಂತರ ಎಂಟನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಇನ್ನೊಂದು ಮನವಿ ಕೊಡ್ತೀನಿ ಯಾರು ಅವ್ರಿಗೆ. ಏನಂತಂದರೆ, ತಾವು ಸ್ಪರ್ಧೆಗೆ ಅವಕಾಶ ಇಲ್ಲದಿರೋ ವ್ಯಕ್ತಿ ಸ್ಪರ್ಧೆ ಮಾಡಿ ಅವಿರೋಧವಾಗಿ ಆಯ್ಕೆಯಾಗಿ ಅಧ್ಯಕ್ಷರಾಗಿ ಮುಂದುವರಿತಾ ಇರೋದನ್ನ ನೀವು ರಾಜೀನಾಮೆ ಕೊಡಿ ಅಂತ ಹೇಳಿರೋದು ಸರಿಯಾದ ಕ್ರಮ ಅಲ್ಲ. ಜೊತೆಗೆ ಅವರು ರಾಜೀನಾಮೆನೂ ಕೂಡ ಕೊಟ್ಟಿಲ್ಲ. ಹಾಗಾಗಿ ಅವರ ಸ್ಪರ್ಧೆ ಮತ್ತು ಆಯ್ಕೆಯನ್ನು ನೀವು ರದ್ದುಗೊಳಿಸಬೇಕು, ವಜಾಗೊಳಿಸಬೇಕು ಅಂತೇಳಿ ನಾನು ಲಿಖಿತವಾಗಿ ಮನವಿ ಮಾಡ್ಕೊತೀನಿ. ನೋಡಿ, ಮನವಿ ಮಾಡ್ಕೊಂಡು ನಾನು ಒಂಬತ್ತು ತಿಂಗಳು ಕಳೆದಿದೆ ಸರ್. ವಿಚಾರಣೆ ಮುಗ್ದು ನಾನು ಮನವಿ ಮಾಡ್ಕೊಂಡು ಒಂಬತ್ತು ತಿಂಗಳು ಮುಗಿದಿದೆ. ಇವತ್ತಿಗೂ ಕೂಡ ಅವರು ವಜಾಗೊಳಿಸಿಲ್ಲ.
ನಮಗೆ ಕಾಡ್ತಾ ಇರೋ ಪ್ರಶ್ನೆ ಏನು ಅಂದರೆ, ಏನು ಈ ಸದರಿ ಸಂಘದ ಅಧ್ಯಕ್ಷರಾಗಿದ್ದಾರೆ ಜವರೇಗೌಡರು, ಇವ್ರ ಜೊತೆ ಚುನಾವಣಾಧಿಕಾರಿಯಾಗಿ ಬಂದಿದ್ರಲ್ಲ ಅವರು, ಮತ್ತು ಈಗ ಎ ಆರ್ ಅವರು ಬಂದಿದ್ದಾರೆ ಇವಾಗ, ಅಥವಾ ಅವರೇ ಚುನಾವಣಾಧಿಕಾರಿಯಾಗಿರ್ತಕ್ಕಂಥವ್ರು ಪ್ರಸ್ತುತವಾಗಿ ಡಿ ಆರ್ ಆಫೀಸ್ನಲ್ಲಿ, ಮೈಸೂರು ಡಿ ಆರ್ ಆಫೀಸ್ನಲ್ಲಿ ಕೆ ಬಿ ಅಶ್ವಿನ್ ಕುಮಾರ್ ಅಂತ ದ್ವಿತೀಯ ದರ್ಜೆ ಸಹಾಯಕ ಅವರು. ಅವರು ಏನಾದ್ರು ಅಷ್ಟೊಂದು ಪ್ರಭಾವಿಗಳು, ಬಲಾಢ್ಯರು, ಲೋಕಲ್ ಸಂಪರ್ಕ ಇರೋ ವ್ಯಕ್ತಿನ, ಈ ಥರ ಸ್ಪರ್ಧೆಗೆ ಅವಕಾಶ ಇಲ್ಲದಿರೋ ವ್ಯಕ್ತಿನ ವಿರೋಧವಾಗಿ ಆಯ್ಕೆ ಮಾಡಿ ನಿಮ್ಮ ಪೂರ್ಣಾವಧಿ ಅಧ್ಯಕ್ಷರಾಗಿ ಮುಂದುವರಿಯೋಕ್ಕೆ, ನಿರ್ದೇಶಕರಾಗಿ ಮುಂದುವರಿಯೋಕ್ಕೆ ನಿಮಗೆ ನಾವು ರಕ್ಷಣೆ ಕೊಡ್ತೀವಿ ಅಂತ ಏನಾದ್ರು ಒಂದು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರಾ ಅಂತ ನಮಗೆ ಈಗ ಯಾಕೋ ಅನುಮಾನ ದಟ್ಟವಾಗಿ ಕಾಡ್ತಾ ಇದೆ. ಯಾಕೆಂದರೆ ಅವರು ಸುಳ್ಳು ಕಂಪ್ಲೇಂಟ್ ಕೊಟ್ಟಿರೋದು, ಕೇಸ್ ಹಾಕ್ಬಿಟ್ಟಿರೋದು, ಮತ್ತು ಇವರು ಕಂಟಿನ್ಯೂ ಆಗಿ ಅಧಿಕಾರ ಸ್ಪರ್ಧೆಗೆ ಅವಕಾಶ ಇಲ್ಲದಿರೋ ವ್ಯಕ್ತಿ ಮುಂದರಿತಾ ಇರೋದು, ದೂರ ನಂತರನು ಲಿಖಿತ ದೂರು ವಿಚಾರಣೆಯಲ್ಲಿ ಆಪಾದನೆ ನಿಜ ಅಂತ ಏನು ಅಪ್ರೂವ್ ಆದ್ಮೇಲೂ ಕೂಡ ಅವರು ಇವತ್ತಿನವರೆಗೂ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ ಸರ್, ವಜಾಗೊಳಿಸಿಲ್ಲ ಯಾರು ಅವರು. ಹಾಗಾಗಿ ನಾನು ಮತ್ತೆ ನಿನ್ನೆ ದಿನ ಖುದ್ದು ನಿನ್ನೆ ಆರನೇ ತಾರೀಕು ನಾನು ಡಿ ಆರ್ ಅವ್ರಿಗೆ ಲಿಖಿತವಾಗಿ ನಾನು ಎಲ್ಲ ದಾಖಲಾತಿಗಳ ಸಮೇತ ಮತ್ತೆ ದೂರು ಕೊಟ್ಟಿದ್ದೀನಿ. ಮತ್ತು ಜೊತೆಗೆ ನಾನು ಅವ್ರಿಗೆ ಖುದ್ದಾಗಿ ಇದ್ರ ಬಗ್ಗೆ ಹೊಸ್ದಾಗಿ ಬಂದಿದ್ದೀನಿ ಅಂತ ಹೇಳಿದ್ರು, ಅವ್ರಿಗೆ ಮಾಹಿತಿ ಎಲ್ಲ ಕೊಟ್ಟು ಹಳೆ ಏನಾಗಿತ್ತು ಪ್ರಕರಣ ಅದರದ್ದು ಮಾಹಿತಿ ಎಲ್ಲ ಕೊಟ್ಟಿದ್ದೀನಿ. ಅವರು ಕೂಡ ಇದ್ರ ಬಗ್ಗೆ ಕ್ರಮ ಎ ಆರ್ ಅವ್ರಿಗೆ ಬರುತ್ತೆ, ಎ ಆರ್ ಅವ್ರಿಗೆ ನಾನು ಡೈರೆಕ್ಷನ್ ಮಾಡಿ ವಜಾಗೊಳಿಸ್ತೀನಿ, ಅವರು ಸ್ಪರ್ಧೆ ಮತ್ತು ಆಯ್ಕೆನ ಆ ಸೂಚನೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಲಿಖಿತವಾಗಿ ಲೆಟ್ರ್ ಹಾಕಿ. ನಾವು ಇನ್ನೇನು ನಾಲ್ಕು ವರ್ಷ ಮುಗಿಸೇ ಬಿಟ್ಟಿದ್ದಾರೆ, ಇನ್ನು ಕಡಿಮೆ ಅವಧಿ ಇದೆ. ಹಾಗಾಗಿ ದಯಮಾಡಿ ನೀವು ತುರ್ತಾಗಿ ಕ್ರಮ ತಗೋಬೇಕು. ಇಲ್ಲ ಅಂದರೆ ನಾನು ಈ ವಾರ ನೋಡಿ, ಈ ವಾರದಲ್ಲಿ ತಮ್ಮ ಕಚೇರಿ ಮುಂದೆ ನಾನು ಧರಣಿ ಮಾಡ್ತೀನಿ ಅಂತೇಳಿ ಅವರಿಗೆ ಹೇಳಿ ಬಂದಿದ್ದೀನಿ. ಅವರು ಕ್ರಮ ವಹಿಸ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಆದ್ರೂ ಯಾಕೆ ನಮಗೆ ಅದು ಕೂಡ ನಂಬಿಕೆ ಇಲ್ಲ. ಯಾಕೆ ಅಂದರೆ ನಾಲ್ಕು ವರ್ಷ ಅವರ ಅಧಿಕಾರಕ್ಕೆ ಸ್ಪರ್ಧೆಗೆ ಅವಕಾಶ ಇಲ್ಲದಿರೋ ವ್ಯಕ್ತಿ ಅವಿರೋಧ ಆಯ್ಕೆ ಮಾಡಿಸಿದ್ದಾರೆ ಚುನಾವಣಾಧಿಕಾರಿ ಕೆ ಬಿ ಅಶ್ವಿನ್ ಕುಮಾರ್. ನಾವು ಈ ಏನು ಅಧ್ಯಕ್ಷರದ್ದು ಆಯ್ಕೆ ಇದೆ ಅದು ರದ್ದಾಗಲಿ ಅಂತ ಇದ್ದೀವಿ. ಅದ್ರ ಜೊತೆಗೆ ಆ ರದ್ದು ಮಾಡಿದ್ಮೇಲೆ ಆ ಸದರಿ ಸ್ಪರ್ಧೆಗೆ ಅವಕಾಶ ಇಲ್ಲದಿರೋ ವ್ಯಕ್ತಿ ಅವಿರೋಧ ಆಯ್ಕೆಯಾಗಿ ಮುಂದುವರಿಯಕ್ಕೆ ಕಾರಣ ಪ್ರಮುಖ ಕಾರಣಕರ್ತ ಆದಂಥ ಚುನಾವಣಾಧಿಕಾರಿ ಆಗಿ ಬಂದಿದ್ದಂಥ ಪ್ರಸ್ತುತ ಮೈಸೂರು ಜಿಲ್ಲಾ ಉಪ ಸಹಕಾರ ಸಂಘಗಳ ಉಪ ನೋಂದಣಾಧಿಕಾರಿಯವರ ಕಚೇರಿಯಲ್ಲಿ ದ್ವಿತೀಯ ದರ್ಜೆ ಸಹಾಯಕರಾಗಿರ್ತಕ್ಕಂಥ ಕೆ ಬಿ ಅಶ್ವಿನ್ ಕುಮಾರ್ ಇವರ ವಿರುದ್ಧ ಇಲಾಖಾ ಶಿಸ್ತು ಕ್ರಮವನ್ನು ತಗೋಬೇಕು, ವಿಚಾರಣೆ ನಡೆಸಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸ್ತಾ ಇದ್ದೀವಿ. ಮುಖ್ಯವಾಗಿ ಜೊತೆಗೆ ಈ ತುರ್ತಾಗಿ ಇವರು ಅಧ್ಯಕ್ಷ ಏನಿದ್ದಾರೆ ಜವರೇಗೌಡ ಇವರದ್ದು ಸ್ಪರ್ಧೆ ಮತ್ತು ಆಯ್ಕೆಯನ್ನು ವಜಾಗೊಳಿಸಬೇಕು ಅಂತೇಳಿ ನಾನು ಮನವಿ ಮಾಡಿದ ಲಿಖಿತವಾಗಿ ತಮ್ಮ ಮೂಲಕ, ಮಾಧ್ಯಮದ ಮೂಲಕ ಮತ್ತೊಮ್ಮೆ ನಾನು ಎಲ್ಲರ ಗಮನಕ್ಕೆ ಬರಲಿ. ಯಾಕೆ ತುಂಬ ಆಘಾತಕಾರಿ ವಿಚಾರ. ಮತ್ತು ಪ್ರಶ್ನೆ ನಮ್ಮ ಮೇಲೂ ಕೂಡ ಸುಳ್ಳು ದೂರುಗಳನ್ನ ದಾಖಲು ಮಾಡಿಸೋದು, ಅವರ ಚೇಲಗಳ ಕೈಲಿ, ಅವ್ರ ಬೆಂಬಲಿಗರ ಕೈಲಿ ಒಂದು ದೊಡ್ಡ ಈಗ ಗೊತ್ತಲ್ಲ, ಅಧಿಕಾರ ಹಿಡಿಬೇಕಾದ್ರೆ ಒಂದು ಗುಂಪೇ ಇದೆ, ಒಂದು ಟೀಮ್ ಮಾಡ್ಕೊಂಡು ಸ್ಪರ್ಧೆಗೆ ಅವಕಾಶ ಇಲ್ಲದೆ ಇರೋ ವ್ಯಕ್ತಿಗಳು ಇವತ್ತು ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ. ಅವ್ರ ಬೆಂಬಲಿಗರು ಅಥವಾ ಅವ್ರಿಗೆ ಬೆಂಬಲ ಹಿಮ್ಮ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರಿಂದ ನಮಗೆ ಈ ಥರದ್ದೆಲ್ಲ ತೊಂದರೆಗಳು ಕೂಡ ಆಗ್ತಾ ಇದೆ. ಪೊಲೀಸು ಇಲಾಖೆ ಗಮನಕ್ಕೂ ಕೂಡ ಹೋಗಲಿ ಮಾಧ್ಯಮದ ಮೂಲಕ ಅಂತೇಳಿ ನಾನು ಇವತ್ತು ತಮ್ಮ ಮೂಲಕ ನಾನು ಇದು ವಿಷಯನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಸಾರ್ವಜನಿಕವಾಗಿ. ದಯಮಾಡಿ ತಾವು ಕೂಡ ಇದನ್ನು ಬಿತ್ತರಿಸಿ ಸೂಕ್ತ ಕ್ರಮ ಆಗೋಕ್ಕೆ ಸಹಕರಿಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಈಗ ಆಲ್ರೆಡಿ ಸುಳ್ಳು ದೂರನ್ನ ಚುನಾವಣಾಧಿಕಾರಿ ಹಾಕಿದ್ದಾರೆ. ಈಗ ನಾವು ಕಳೆದ ನಾಲ್ಕು ವರ್ಷದಿಂದ ಟಿ ನರಸೀಪುರ ಘನ ನ್ಯಾಯಾಲಯದಲ್ಲಿ ಬೇಲ್ ತಗೊಂಡು ನಾವು ಚುನಾವಣೆ ಇದು ವಿಚಾರಣೆಯನ್ನು ಎದುರಿಸ್ತಾ ಇದ್ದೀವಿ. ಈಗ ಸರ್ ನೋಡಿ, ಪೊಲೀಸ್ನವ್ರು ಇರ್ತಾರೆ, ಅಲ್ಲಿ ಗುಂಪು ಸೇರ್ಕೊಂಡಾಗ ಸಹಜವಾಗಿ ಒನ್ not seven ಹಾಕಿರ್ತಾರೆ ಅವರು. ಆ ಸರ್ಕಲ್ ಇನ್ಸ್ಪೆಕ್ಟ್ರು ಬರ್ತಾರೆ, ಇಲ್ಲಿ ಕೃಷ್ಣಪ್ಪ ಅವ್ರು ಇರ್ತಾರೆ, ಆಗ ಅವರು ಅಲ್ಲೂ ಬರ್ತಾರೆ. ಅವ್ರ ಸಮಕ್ಷಮದಲ್ಲೇ ನಾನು ಆಫ್ಟರ್ ಮಧ್ಯಾಹ್ನ ಹೋಗಿರೋನು ಸರ್. ಅಲ್ಲಿ ಮಾಧ್ಯಮದವರು ತಾವೆಲ್ಲ ಬಂದ ಮೇಲೆ ನಾನು ಅಲ್ಲಿಗೆ ಹೋಗಿ ಮಾಧ್ಯಮದ ಜೊತೆ ಮಾತಾಡಿದ್ದೀನಿ ಮತ್ತು ಪೊಲೀಸವ್ರ ಜೊತೆ ಮಾತಾಡಿದ್ದೀನಿ. ನಾನು ಬೆಳಿಗ್ಗೆಯಿಂದನೂ ಏನೂ ಅಲ್ಲಿ ಪ್ರಕರಣದಲ್ಲಿ ಇಲ್ಲ. ನಾನು ಊರಿನವರು ಮಾಧ್ಯಮದವರು ಬಂದಿದ್ದಾರೆ, ಬನ್ನಿ ಒಂದು ಸ್ವಲ್ಪ ಈ ಥರ ವಿಚಾರನ ಮಾತಾಡಬೇಕು ಅಂತ ಕರೆದಾಗ ನಾನು ಆ ಊರಲ್ಲಿ ಒಂದು ಸಾವಿರುತ್ತೆ, ನಾನು ಆ ಸಾವಲ್ಲಿದ್ದವನು, ನಾನು ಅಲ್ಲಿ ಬರ್ತೀನಿ. ಅಲ್ಲಿ ಬಂದು ಮಾಧ್ಯಮದ ಜೊತೆ ಮಾತಾಡಿದ್ದೀನಿ. ಎಲ್ಲ ವೀಡಿಯೋ ಚಿತ್ರೀಕರಣ ಪೊಲೀಸ್ನವರು ಮಾಡಿದ್ದಾರೆ. ಆದರೆ ಚುನಾವಣಾಧಿಕಾರಿ ಕೊಟ್ಟಿರೋ ದೂರಲ್ಲಿ ಬೆಳಗಿನ ಹನ್ನೊಂದು ಗಂಟೆಯಿಂದ ಹನ್ನೆರಡುವರೆವರೆಗೆ ಅದು ಗ ಏನು ಘಟನೆ ನಡೆದಿದೆ ಅಂತ ಉಲ್ಲೇಖ ಆಗಿದೆ ಸರ್. ಇದ್ರ ಬಗ್ಗೆ ನಾನು ಎಸ್ ಪಿ ಅವ್ರಿಗೂ ಕೂಡ ಒಂದು ಮನವಿ ಮಾಡ್ಕೊಂಡಿದ್ದೀನಿ ಲಿಖಿತವಾಗಿ ಹಿಂದೆ. ಸರ್, ನಾನು ಪರಿಶೀಲನೆ ಮಾಡಿ ನಾನು ಆಫ್ಟರು ಮಧ್ಯಾಹ್ನ ಬಂದಿರೋದು ಒನ್ ಅವರ್ ನಂತರ, ಒಂದು ಗಂಟೆ ನಂತರ ಬಂದಿದ್ದೀನಿ. ಈ ಚುನಾವಣಾ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ಚುನಾವಣಾಧಿಕಾರಿ, ಅದರ ಆ ಅವಧಿನಲ್ಲಿ ನಾನು ಅಲ್ಲಿ ಇರಲಿಲ್ಲ, ಪರಿಶೀಲನೆ ಮಾಡಿ ನಾನು ನನ್ನನ್ನು ಕೈ ಬಿಡಿ ಅಂತ ಹೇಳ್ತಾ ಇರೋದು. ನಾನು ಅಲ್ಲಿ ಇರಲಿಲ್ಲ, ಗಲಾಟೆ ಮಾಡಿರೋರ ಮೇಲೆ ಏನು ಕ್ರಮ ತಗೊಬಿಡಿ ಅಂತಲೂ ನನ್ನ ಹೇಳ್ತಾ ಇಲ್ಲ ನಾನು. ನಮ್ಮನ್ನು ಈ ಥರ ಆ ಸುಳ್ಳು ದೂರನ್ನು ದಾಖಲು ಮಾಡಿರೋದು ಸರಿಯಲ್ಲ ಅಂತೇಳಿ ಮನವಿ ಮಾಡ್ಕೊಂಡಿದ್ದೆ. ಅವರು ಕೂಡ ಬನ್ನೂರು ಠಾಣೆಗೆ ಅದನ್ನು ಲೆಟ್ರನ್ನ ಫಾರ್ವರ್ಡ್ ಮಾಡಿದರು. ಅದಕ್ಕೆ ಇವರು ಇಲ್ಲ, ನಾವು ಚಾರ್ಜ್ ಶೀಟ್ನ ಸಲ್ಲಿಸ್ಬಿಟ್ಟಿದ್ದೀವಿ, ಅವರು ಕೂಡ ಅಲ್ಲಿ ವಿಡಿಯೋದಲ್ಲಿ ಇರೋದ್ರಿಂದ ನಾವು ವಿಚಾರ ಚಾರ್ಜ್ ಶೀಟ್ ಸಲ್ಲಿಸಿರೋದ್ರಿಂದ ಈ ಹಂತದಲ್ಲಿ ಕೈ ಬಿಡೋಕ್ಕೆ ಬರೋದಿಲ್ಲ ಅಂತ ಹೇಳಿದರೆ, ಹಾಗಾಗಿ ವಿಚಾರಣೆ ನಡೀತಾ ಇದೆ. ಅದರ ನಂತರನೂ ಕೂಡ ನಾನು ಯಾರು ಸಾವಲ್ಲಿದ್ದೆ ಅಂತ ಹೇಳಿದೆ, ನಮ್ಮ ಜಮೀನು ಪಕ್ಕದಲ್ಲಿರೋ ವ್ಯಕ್ತಿ ಅದು ಯಾವುದೋ ಸಿವಿಲ್ ಮ್ಯಾಟ್ರನ್ನ ತಗೊಂಡು, ಸಿವಿಲ್ ಮ್ಯಾಟ್ರ್ ಇದೆ ಅವ್ರದ್ದು ಕೋರ್ಟಲ್ಲಿ, ಅದ್ರ ಜೊತೆಗೆ ಅವರು ನನ್ನ ಜಮೀನು ಹತ್ರ ಹೋಗಿ ಉದ್ದೇಶಪೂರ್ವಕವಾಗಿ ತಾಯಿ ಮಗ ನಮ್ಮ ಮೇಲೆ ಗಲಾಟೆ ಮಾಡೋ ಪ್ಲ್ಯಾನಿಂಗ್ ಮಾಡಿಸಿ ಆ ಸ್ಟೇಷನ್ಗೆ ಬಂದ ನಂತರ ಅವತ್ತು ವಾಪಸ್ಸು ಅದು ಸಿವಿಲ್ ಮ್ಯಾಟ್ರು ದೂರು ಸುಳ್ಳು ದೂರು ಅಂತ ಹೇಳಿ ಕಳಿಸಿದ್ರು ಕೂಡ, ಅದ್ರ ನಾಳೆ ಅವರು ಅಟೆಂಪ್ಟು ನನ್ನ ಮೇಲೆ ಹಿಡ್ಕೊಂಡು ಎಳ್ದ ಅದು ಇದು ಅಂತೇಳಿ ಲೇಡೀಸು ಕಂಪ್ಲೇಂಟ್ ಕೊಟ್ಟು ಅದನ್ನು ಕೂಡ ನಾವು ವಿಚಾರಣೆ ಎದುರಿಸ್ತಾ ಇದ್ದೀವಿ. ಈ ರೀತಿ ಸಣ್ಣ ಪುಟ್ಟದ್ದು ಕಿರಿಕಿರಿಗಳು ನಡೀತಾನೆ ಇರ್ತವೆ ಸರ್. ಹಾಗಾಗಿ ನಾನು ಪೊಲೀಸು ಇಲಾಖೆ ಗಮನಕ್ಕೂ ಬರಲಿ, ಯಾಕೆ ನೋಡ್ತಾ ಇದ್ದೀವಿ ಇವತ್ತು ಭಾರಿ ಸಮಸ್ಯೆ ಇದೆ, ಇವತ್ತು ಅನ್ಯಾಯದ ವಿರುದ್ಧ ಧ್ವನಿ ಎತ್ತದೆ ದೊಡ್ಡ ಸಮಸ್ಯೆ ಆಗಿದೆ, ಬ ಅವ್ರು ಓಡಾಡೋದು ತುಂಬ ಕಷ್ಟ ಆಗಿದೆ. ಹಾಗಾಗಿ ದಯವಿಟ್ಟು ಒಂದು ಸುದ್ದಿ ಆಗಲಿ ಅಂತೇಳಿ ನಾನು ತಮ್ಮ ಮೂಲಕ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಸರ್.